ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಂಡಿದ್ದೆ ಚಿಕ್ಕ ವಯಸ್ಸಲ್ಲಿ?
ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ತಂದೆಗೆ ಸ್ವಲ್ಪ ತೊಂದರೆ ಆಗಿತ್ತು ಸರ್. ಆ ಒಂದು ಸನ್ನಿವೇಶ ಎಲ್ಲರೂ ನಾನು ಮಾಡಿರುವಂಥ ತಪ್ಪುಗಳನ್ನು ತಿದ್ತಾ ಬಂದಿದ್ದಾರೆ. ಅದು ನಮ್ಮನ್ನು ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇರು ಇರ್ತಾರೆ.
ಅಪ್ಪ ಅನ್ನೋ ಪಿಲ್ಲರ್ ಎಷ್ಟು ಮುಖ್ಯ ಆಗುತ್ತೆ ಮಗನ ಲೈಫಲ್ಲಿ? ಒಂದಷ್ಟು ಫಟಾಫಟ್ ಅಂತ ಕ್ವಶನ್ ನಾನು ಸಿಗುವಂಥ ಸೆಲೆಬ್ರಿಟಿ ಕೇಳ್ತಿದ್ದೀನಿ. ಇದನ್ನ ಮುಂಚೆ ಕೇಳಬೇಕು ಅಂತ ಅನ್ಕೊಂಡಿದ್ದೆ, ಸೊ ಇವಾಗ ಕೇಳ್ತಾ ಇದ್ದೀನಿ. This is the time. Okay, ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದ್ರೆ ಯಾವುದು?
ಸ್ಕೂಲಲ್ಲಿ ಆ್ಯನ್ಯುವಲ್ ಡೇಲಿ ನಾನು ಮಾಡಿದಾಗ ತುಂಬ ಪ್ರೋತ್ಸಾಹನೆ ಸಿಕ್ತು ಸರ್. ಅದು ಒಳ್ಳೆ ಅನುಭವ ನನಗೆ, ಮೆಮೊರಿ, ಒಳ್ಳೆ ಮೆಮೊರಿ ಅಂತ ಆ ಮೆಮೊರಿ ಇದೆ ಸರ್. ಹಾಂ.
ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಲ್ಲಿ ಮುಂದೆ ಇದ್ರ, ಹಿಂದೆ ಇದ್ರ, ಮಧ್ಯದಲ್ಲಿದ್ರ, ಯಾವ ಬೆಂಚ್?
ಸ್ಕೂಲ್ ತುಂಬ ಸ್ಕೂಲ್ಸ್ ನಾನು ಜಂಪ್ ಆಗಿದೆ ಸರ್. ಆ್ಯಕ್ಚುಲಿ ಮೂರ್ನಾಲ್ಕು ಸ್ಕೂಲಲ್ಲಿ ಓದಿದ್ದೆ, ಮೂರ್ನಾಲ್ಕು ಸ್ಕೂಲಲ್ಲಿ. ಬಟ್ ಓದಿನಲ್ಲಿ ನಾನು ಚೆನ್ನಾಗೇ ಇದ್ದೆ ಸರ್. ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಶ್ರಮಪಟ್ಟು ಮಾಡ್ತಾ ಇದ್ದೆ. ಬಟ್ ಏನು ಟಾಪರ್ ಏನಲ್ಲ, ಓಕೆ
ನಮ್ಮ ಥರ
ಅಷ್ಟೇ, ನಿಮ್ಮ ಥರ.
ಓಕೆ, ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಂಡಿದ್ದೆ ಚಿಕ್ಕ ವಯಸ್ಸಲ್ಲಿ?
ಆಟ ಆಡೋದು ಜಾಸ್ತಿ ಸರ್. ಓದ್ ಕಡೆ ಸ್ವಲ್ಪ ಗಮನ ಅಂದರೆ ನನ್ನ ಕಡೆಯಿಂದ ಸ್ವಲ್ಪ ಕಮ್ಮಿ ಇತ್ತು, ಆಟ ಜಾಸ್ತಿ, ಸ್ವಲ್ಪ ಬಯಸ್ಕೊತ ಇದ್ದೆ ಅಷ್ಟೇ.
ಇವತ್ತಿಗೆ ಏನಾದರೂ ಬೈಸ್ಕೊಂತೀರಾ?
ಕಮ್ಮಿ ಸರ್, ಅವಕಾಶ ಕೊಡೋದು ಕಮ್ಮಿ. ನಾನು ನನ್ನ ಕೆಲಸ ನಾನು ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೇನೆ.
ಓಕೆ, ಚಿಕ್ಕ ವಯಸ್ಸಲ್ಲಿದ್ದಾಗ ನೀವು ಇಷ್ಟ ಪಡ್ತಾ ಇದ್ದಂಥ favourite T V show or book?
Books ಅಂತೂ ಕೇಳ್ಬಿಡಿ ಸರ್, ಬುಕ್ಸ್ ಕಡೆ ಅಂತ ಬುಕ್ ಓದೋ ಚಾನ್ಸೇ ಇದ್ದಿಲ್ಲ ಬಿಡಿ.
ಬುಕ್ಸಿಂದ ದೂರ. T V show
T V shows ಅಂದರೆ ಇದು ಗೊಂಬೆಗಳು ಅವು ಇವು ಏನಾದ್ರು ಬರ್ತಾ ಇದ್ದಾಗ ನೋಡ್ತಾ ಇರೋದು. ತಕೇಶಿಸ್ ಕ್ಯಾಸಲ್ ಅಂತ ಒಂದು ಬರ್ತಾ ಇತ್ತು, ಅದು ಜಂಪಿಂಗ್ ಮಾಡ್ತಾ ಇರ್ತಾರೆ, ಅದೆಲ್ಲ ನೋಡಿ ತುಂಬ ಇಷ್ಟಪಡ್ತಿದ್ದೆ. ಹಾಂ ಸರ್.
ಓಕೆ, ಸೊ ನಿಮ್ಮ ಜೀವನದಲ್ಲಿ ಅತಿ ಕಷ್ಟಕರವಾದ ದಿನ ಇದಾಗಿತ್ತು, ಆ ಕಷ್ಟದಿಂದ ನಾನು ಈ ಥರ ಆಚೆ ಬಂದೆ ಅಂತಂದ್ರೆ ಯಾವುದಿದೆ?
ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ತಂದೆಗೆ ಸ್ವಲ್ಪ ತೊಂದರೆ ಆಗಿತ್ತು ಸರ್. ಆ ಒಂದು ಸನ್ನಿವೇಶ ನನ್ನಲ್ಲಿ ತುಂಬ ಒಂದು ಛಲ ಮೂಡಿಸ್ತು. ಏನಾದರೂ ಇದ್ದರೆ ನಮ್ಗೆ ಕಷ್ಟಪಟ್ಟು ಒಂದು ಒಳ್ಳೆ ಹೆಸರು ಮಾಡ್ಕೋಬೇಕನ್ನೋ ಒಂದು ಉದ್ದೇಶ ಅವತ್ತು ಉಂಟಾಯ್ತು ಸರ್ ನನ್ನಲ್ಲೇ. ಹ್ಞೂ
ಸೊ ಅದರಿಂದ ಆಚೆ ಬಂದಿದ್ದು
ಇವತ್ತು ಬಂದಿರೋ ಪ್ರತಿಫಲ, ಜನರ ಪ್ರೀತಿ ಸಿಗ್ತಾ ಇದೆ, ಅದೇ ಸರ್.
ಓಕೆ, ನಿಮ್ಮ ಕುಟುಂಬದಲ್ಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದೆ ಅಂತಂದ್ರೆ ಅದು ಯಾವುದು?
ನಮ್ಮ ಕುಟುಂಬದಲ್ಲ ಸರ್, ಅನೇಕವಾದಂಥ ಮೆಮೊರಿ ಇದೆ ಸರ್.
ಇವತ್ತಿಗೂ ನನ್ನ ಕಣ್ಮುಂದೆ ಬರುತ್ತೆ ಅದು.
ನಮ್ಮ ನಮ್ಮ ಅಕ್ಕನ ಮ್ಯಾರೇಜ್ ಆಗಿರೋದು ಒಳ್ಳೆ ಮೆಮೊರಿ ಸರ್, ತುಂಬ ಅದ್ಭುತವಾಗಿ ಆಗಿತ್ತು ಅದು.
ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಗುರುವಿನ ಸ್ಥಾನದಲ್ಲಿ ಒಬ್ರು ನಿಂತಿದ್ದಾರೆ ಅಂತಂದ್ರೆ?
ನನ್ನ ಅದೃಷ್ಟವಶಾತ್ ನನಗೆ ಚಿಕ್ಕ ವಯಸ್ಸಿಂದಲೂ ಇವತ್ತುವರೆಗೂ ಸಿಕ್ಕಿರೋ ಗುರುಗಳು ಅದ್ಭುತವಾದಂಥ ಗುರುಗಳು ಸರ್. ನಾನು ತುಂಬ ಒಳ್ಳೆ ಸ್ಥಾನ ಕೊಟ್ಟಿದ್ದೇನೆ ನನ್ನ ಜೀವನದಲ್ಲಿ ಗುರುಗಳಿಗೆ. ಸೊ ಎಲ್ಲರೂ ನಾನು ಮಾಡಿರುವಂಥ ತಪ್ಪುಗಳನ್ನು ತಿತ್ತಾ ಬಂದಿದ್ದಾರೆ, ಅದನ್ನು ನಾನು ಜೀವನದಲ್ಲಿ ಯೂಸ್ ಮಾಡ್ಕೊತ ಇವತ್ತೇನೇ ಇದ್ದರೂ ನನ್ನ ಗುರುಗಳಿಂದನೇ ಸರ್ ನಾನು.
ಇನ್ನೊಂದು ಐದು ವರ್ಷಕ್ಕೆ ಕಿರೀಟಿನ ನಾವು ಯಾವ ರೀತಿಯಾಗಿ ನೋಡ್ಬೋದು? ಇನ್ನು ಐದು ವರ್ಷ ಆದಮೇಲೆ.
ಇನ್ನೂ ಒಳ್ಳೆ ಫಿಲಿಮ್ಸ್ ಮಾಡಿ ಜನಗಳಿಗೆ ಒಳ್ಳೆ ಮನೋರಂಜನೆ ಆಗಿರಲಿ. ನನ್ನ ಕಡೆ ಎಷ್ಟಾಗುತ್ತೋ ಸಮಾಜಕ್ಕೆ ಸೇವೆ ಮಾಡೋ ಶಕ್ತಿ ದೇವರು ನನಗೆ ಕೊಟ್ಟರೆ ಸಂತೋಷ.
ಓಕೆ, ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಫಿಲ್ಮ್ಸ್ಗಳಲ್ಲಿ ನಾವು ನಿಮ್ಮನ್ನು ನೋಡ್ಬೋದು?
ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸೇ ಇರುತ್ತೆ ಸರ್. ಅದರ ಅರ್ಥ ಎಲ್ಲರೂ ಬಂದು ಕೂತ್ಕೊಂಡು ನೋಡದೆ ತೊಂದರೆ ಆಗೋ ಫಿಲ್ಮ್ಸ್ ಥರ ಏನೂ ಇರೋದಿಲ್ಲ. ಎಲ್ಲರೂ ಇಷ್ಟಪಡೋ ಥರನೇ, ಬಟ್ ಹೊಸದಾಗಿ ಏನಾದರೂ ನಾವು ತೆರೆಗೆ ತರಬೇಕನ್ನೋ ಉದ್ದೇಶದಿಂದ ಏನಾದರೂ ಹೊಸದು ಮಾಡೇ ಮಾಡ್ತೀನಿ ಸರ್.
ಓಕೆ, ಸೊ ಮೇನ್ ಮೂರು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಏನಿದ್ದಾರೆ ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ. First Sreeleela,
Dedicated sir,
Genelia,
divine soul,
crazy star.
passion ಅನ್ನೋ ಪದಕ್ಕೆ ಅರ್ಥ ಅವರು.
Okay, ಎಷ್ಟು ಭಯ ಪಡ್ಕೊಂಡ್ರೆ ಸಿನಿಮಾ ಮಾಡುವಾಗ?
<laughs> ಮಾಡೋದಕ್ಕಿಂತ ಮುಂಚೆ ಮೊದಲಿನಿಂದ ತುಂಬ ಭಯ ಆಯಿತು. ಬಟ್ ಸರ್ ಅವರು ಅದ್ಭುತವಾದಂಥ ವ್ಯಕ್ತಿ ಸರ್. ಅವರು ಹೊಸಬ್ನಲ್ಲಿ ಒಂದು ಪ್ರತಿಭೆ ಇದೆ ಅಂತ ಹೇಳಿದಾಗ ಮಾರ್ಗದರ್ಶನ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ರು. ಸೊ ಅವರು ದೇವರಿದ್ದಂಗೆ ಅಷ್ಟೇ ವ್ಯಕ್ತಿ.
ಎಸ್, ಪ್ರೀ ರಿಲೀಸ್ ಇವೆಂಟ್ನಲ್ಲಿ ನೀವು ಒಂದು ಮಾತಾಡಬೇಕಾದ್ರೆ ಎಲ್ರಿಗೂ ಕೂಡ ಒಂದಷ್ಟು thanks ಹೇಳ್ತಾ ಇದ್ರಿ. ಆ ಟೈಮಲ್ಲಿ ಅಪ್ಪನ ಬಗ್ಗೆ ಮಾತಾಡೋ ನಾನು ತುಂಬ ಎಮೋಷನ್ ಆಗ್ಬಿಡ್ತೀನಿ ಅಂತ ಹೇಳಿದ್ರಿ. ಯಾವ ವಿಚಾರಕ್ಕೆ ಮತ್ತು ಯಾಕೆ?
ಅಂದರೆ ತುಂಬ ಹತ್ತಿರದಿಂದ ನೋಡಿದ್ರಲ್ಲ ಸರ್, ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿ. ಒಬ್ಬ ಅಂದರೆ ನನ್ನ ಪರ್ಸನಲ್ ಆಗಿ ನೋಡಿದ್ರೆ ಎಷ್ಟು ಕಷ್ಟಪಟ್ಟು ಶ್ರಮ ಪಟ್ಟಿದ್ದೇನೆ ಅಂತ ಹೇಳಿ. ಸೊ ಅದು ಒಂದು ತಂದೆ ಮಗನ <laughs> ವಿಚಾರದಲ್ಲಿ ಏನಾದರೂ ಮಾತಾಡ್ಬೇಕಂತ ಹೇಳಿದಾಗ ಅದು ಗೊತ್ತಿಲ್ಲದೆ ಸ್ವಲ್ಪ ಭಾವುಕನಾದೆ ಅಷ್ಟೇ.
ಈಗ ಪಾಲಿಟಿಕ್ಸ್ ಅಂತ ಬಂದಾಗ ಹೊಗಳಿಕೆ ತೆಗಳಿಕೆ ಇದ್ದೇ ಇರುತ್ತೆ. ಸೊ ಏನೋ ಯಾವುದೋ ಒಂದು ವಿಚಾರಕ್ಕೆ ಅವ್ರ ಬಗ್ಗೆ ಏನೋ ಮಾತಾಡೋದಾಗಿರ್ಬೋದು ಪೊಲಿಟಿಕಲಿ, ಇಲ್ಲ ಬ್ಯಾನರ್ಗಳನ್ನ ಸುಡೋದು ಅದು ಇದು ಸ ಅವೆಲ್ಲ ನಡೀತಾನೆ ಇರುತ್ತೆ ಕಾಮನ್ ಆಗಿ. ಅದನ್ನೆಲ್ಲ ನೋಡಿದಾಗ ಹೆಂಗೆ ಅನ್ಸುತ್ತೆ ಒಬ್ಬ ಮಗ ಆಗಿ?
ಅದನ್ನು ಮನಸ್ಸಿಗೇನು ಹಚ್ಕೊಳ್ಳಲ್ಲ ಸರ್. ವ್ಯಕ್ತಿ ಏನು ಯಾರು ಅಂತ ಹೇಳಿ ನಮ್ಮ ಮನ್ಸಿಗೆ ನಾವು ಗೊತ್ತಿದ್ದಾಗ ನಾವು ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು ಅಂತ ನನ್ನ ಫೀಲಿಂಗ್. ನಮ್ಮನ್ನ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇರು ಇರ್ತಾರೆ. ನಾವು ನಿಷ್ಠೆಯಿಂದ ಎಲ್ರಿಗೂ ಒಳ್ಳೇದಾಗಬೇಕನ್ನೋ ಒಂದು ಮನಸ್ ಮನಸ್ಥಿತಿಯಿಂದ ನಾವು ಮುಂದೆ ನಡ್ಕೊಂಡ್ರೆ ನಾವು ಪ್ರಶಾಂತವಾಗಿರ್ತೇವೆ ಅಷ್ಟೇ.
ಎಸ್, ಪ್ರತಿಯೊಬ್ಬ ಮಗನಿಗೂ ಅವ್ರ ಅಪ್ಪನೇ ರಿಯಲ್ ಹೀರೋ. ಒಂದು ಅಪ್ಪ ಅನ್ನೋ ಪಿಲ್ಲರ್ ಎಷ್ಟು ಮುಖ್ಯ ಆಗುತ್ತೆ ಮಗನ ಲೈಫಲ್ಲಿ?
ತುಂಬ ಮುಖ್ಯ ಅಲ್ಲ ಸರ್. ತಂದೆ ಇದ್ರೇ ನಿಮ್ಮ ಮಾರ್ಗದರ್ಶನ ಕೊಡೋದು. ನಿಮಗೆ ಫಸ್ಟ್ ಹೀರೋ ಒಬ್ಬ ಮಗನಿಗೆ ತಂದೆನೇ ಆಗಿರಬೇಕು. ನಿಮ್ಮ ತಂದೆನೇ ನೀವು ಸ್ಫೂರ್ತಿಯಾಗಿ ತೊಗೊಂಡು ಒಬ್ಬ ಹೀರೋ ಆಗಿ ನೀವು ಭಾವಿಸಿದ್ರೆ ನಿಮ್ಮಲ್ಲಿ ಗೊತ್ತಿಲ್ಲದೆ ಇರೋ ಒಂದು ಛಲ ಉಂಟಾಗುತ್ತೆ. ಆ ಛಲದಿಂದ ನೀವೇನಾದರೂ ಸಾಧಿಸ್ತೀರ ಜೀವನದಲ್ಲಿ ಅಂತ ನನ್ನ ಭಾವನೆ.
ಎಸ್ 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 ಸೂಪರ್, ಸಖತ್ತಾಗಿ ಮಾತಾಡಿದ್ರಿ. ಆ್ಯಂಡ್ ನಾನು ಫಸ್ಟೇ ಹೇಳಿದೆ ಸಕ್ಸಸ್ಫುಲ್ಲಾಗಿ ಎರಡು ಸಿನಿಮಾನು ಹೋಗ್ತಾ ಇದೆ, ಫ್ಯಾಮಿಲಿ ಸಮೇತ ಬಂದು ನೋಡ್ತಾ ಇದ್ದಾರೆ ಅಂತ.
ಹೌದು ಹೌದು.
ಈಗ ಆಲ್ರೆಡಿ ಒನ್ ವೀಕ್ ಸಖತ್ತಾಗಿ ಹೋಗ್ತಾ ಇದೆ, ಎಲ್ಲ ಕಡೆ ಫುಲ್ ಆಗ್ತಾ ಇದೆ. ಆ್ಯಂಡ್ ಇನ್ನು ಯಾರ್ಯಾರೆಲ್ಲ ನೋಡಿಲ್ಲ ಅವ್ರಿಗೆ ಯಾವ ರೀತಿ ಇನ್ವೈಟ್ ಮಾಡ್ತೀರಾ?
ಇಲ್ಲ, ಖಂಡಿತವಾಗ್ಲೂ ಒಂದು ಒಳ್ಳೆ ಕೌಟುಂಬಿಕ ಚಿತ್ರ ಬಂದಿದೆ ನಮ್ಮ ಕನ್ನಡದಲ್ಲಿ. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಬಂದು ನಿಮ್ಮ ಕುಟುಂಬದ ಸಮೇತ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಬೇಕಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಧನ್ಯವಾದ.
Yes, thank you so much. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಸಿಕ್ಕಿರುವಂಥ ಚಿಕ್ಕ ಟೈಮಲ್ಲಿ ಒಂದಷ್ಟು ಮಾತಾಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದಷ್ಟು ಮಾತಾಡೋಣ, ಸಿಗ್ತಾರೆ.
ಖಂಡಿತ ಸರ್,
ಅದು ಆಲ್ಮೋಸ್ಟ್ ಆದಷ್ಟು ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಟೈಮ್ ತೊಗೊಂಡು ಒಳ್ಳೆ ಕ್ವಾಲಿಟಿ ಸಿನಿಮಾ ಕೊಡಿ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ನಿಮ್ಮ ಮೇಲೆ. ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ.
ಖಂಡಿತ ಸರ್, ಖಂಡಿತ.
Thank you. ಇಷ್ಟೊತ್ತು ಫಿಲ್ಮಿ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ thank you sir.
Thank you, thank you sir, thank you.
Yes, ನೋಡಿದ್ರಲ್ಲ Kireeti ಅವರ ಮಾತು. ಸೊ ಈಗಾಗಲೇ ಸಿನಿಮಾ ಬಗ್ಗೆ ಒಂದಷ್ಟು ವಿಚಾರಗಳು ಎಲ್ಲವೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇನ್ನು ಯಾರ್ಯಾರೆಲ್ಲ ಸಿನಿಮಾ ನೋಡಿಲ್ಲ, ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. Filmibeat Kannada.